Hello friends, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ಗಣೇಶನ ವಿಸರ್ಜನೆ ಯಾವ ರೀತಿಯಾಗಿತ್ತು, ಹೆಂಗೆ ಮಾಡಿದ್ವಿ, ಏನು ಅನ್ನೋದನ್ನ ನಾನು ಈ ವಿಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಆ ವಿಡಿಯೋನ ಫುಲ್ಲಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಪಕ್ಕದ ಬೆಲ್ ಐಕನ್ನ ಸಹ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮಗೆಲ್ಲ ಸಿಗ್ತಾ ಇರುತ್ತೆ.
ಏನೋ ಮಾಡ್ತಾ ಇದೆಯಾ ಬ್ಯಾಗ್ ಕೆಳಗಡೆ?
ಇಂದ.
ಏನೋ ಮಾಡ್ತಾ ಇದೀಯಾ ಬ್ಯಾಗ್ ಕೆಳಗೆ ದುರ್ಕೊಂಡು? ಏನ್ ಮಾಡ್ತಾ ಇದ್ದೆ?
ತುರ್ಕ ಇನ್ನೊಂದ್ಸಲ ಅತ್ತ ಫೋಟೋ ತೆಗಿತ ತುರ್ಕೊಳ್ಳ ಅಂದರೆ. ಹೇಯ್ ಬಾಯಿ.
ಏನ್ ಮಾಡ್ತಾ ಇದ್ದೆ ಬ್ಯಾಗ್ ಕೆಳಗಡೆ?
ಅಂಬ್ರಲ್ಲ.
ಅಂಬ್ರಲ್ಲನ ಅದು?
ಒಳಗಡೆ ಅಂಬ್ರಲ್ಲ ಐತಂತೆ.
ಅದೇ ಅಂಬ್ರಲ್ಲ ಅಂತ ಇವಾಗ ಅವನಿಗೆ.
ಹೌದಾ? ಹ್ಮ್, ಮಳೆ ಬರ್ತಿದೆ ನೋಡಿ, ಜೋರಾಗಿ ಮಳೆ ಬರ್ತಾ ಇದೆ. ಮುಂದೆ ಬಾ.
ಇನ್ನ ಮುಂದೆ ಬಾ, ನನ್ನ ಹತ್ರ ಬಾ.
ಹಂಗೆ ಹೋಗು, ಬಾಯ್. ನಾನು ತಳ್ತೀನಿ ಬಾ, ಹಂಗೆ ಬಾ. ಹ್ಞೂ, ಹಂಗೆ ಇರು.
ಎಲ್ಲಿದ್ದಾನೆ ಬಂಟು? ಬಂಟು ಎಲ್ಲಿದ್ಯಾ?
ಹಂಗೆ ಇರು, ಗಲಾಟೆ ಮಾಡಬೇಡ, ಹಂಗೆ ಇರು.
ಬಂಟು ಎಲ್ಲಿದ್ಯೋ? ಎಲ್ಲ ಎತ್ತು ತೋರ್ಸು ಬಂಟು ಎಲ್ಲಿದ್ದಾನಂತ.
ಮೇಲಕ್ಕೆತ್ತು ಮೆಲ್ಲಗೆ.
ಈ ಕೋಳಿ ಮರಿ, ಕೋಳಿ ಬುಟ್ಟಿಯಿಂದ ಆಚೆ ಬಂದೈತೆ.
ಬಾಯ್ ಬಾಯ್ ಬಾ, ಮುಡ್ಸಿಂದೆ.
ನಿನ್ ಕೋಳಿ ಮರಿನೇ ನೀನು ಬುಟ್ಟಿಯಿಂದ ಆಚೆ ಬಂದಿದ್ಯಲ್ಲ ಅಲ್ವಾ? ಇನ್ನೇನ್ ಮತ್ತೆ?
ಇದು ಬಂದು ಸೋಮವಾರದ ವಿಡಿಯೋ. ಸೋಮವಾರ ಬೆಳಗಿನ ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಸೋಮವಾರ ಬೆಳಗಿನ ಪೂಜೆ ಮುಗಿಸ್ಕೊಂಡು ಸೋಮವಾರ ನೈಟ್ ಗಣೇಶನ ಬಿಡೋಣ ಅಂತ ಎಲ್ಲರೂ ಅವಾಗ ಬರ್ತಾರೆ ಮನೆಯವರೆಲ್ಲರೂ, ಆವಾಗ ಒಂದೇ ಸಲ ನೈಟ್ಗೆ ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಎಲ್ಲ ಮುಗಿಸ್ಕೊಂಡಾಯಿತು. ಇವಾಗ ನೆಕ್ಸ್ಟ್ ಬಂದು ಸೊ ಅದು ಅವತ್ತು ಈವ್ನಿಂಗು ಫಸ್ಟು ಕೆಂಪಾರತಿನ ರೆಡಿ ಮಾಡ್ಕೋತಾ ಇದ್ವಿ. ಅಮ್ಮ ರೆಡಿ ಮಾಡ್ಕೊಡ್ತಿದ್ರೆ ಕೆಂಪಾರತಿನ. ನಾನು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಫಸ್ಟಿಗೆ ಈವ್ನಿಂಗ್ ಪೂಜೆ ಎಲ್ಲ ಮುಗಿಸಿ ಕೆಂಪಾರತಿ ಮಾಡಿ ಇಕ್ಬಿಟ್ಟೆ. ನಾನೆಲ್ಲ ಪೂಜೆ ಮುಗಿಸಾದ್ಮೇಲೆ ಮತ್ತೆ ಸ್ವಲ್ಪ ಅವರೆಲ್ಲ ಬರೋದು ಒಂದು ಏಯ್ಟ್ ಏಯ್ಟ್ ತರ್ಟಿ ಆ ರೀತಿ ಆಯಿತು. ಒಂದು ನೈನ್ ಓ ಕ್ಲಾಕ್ ಹಂಗೆ ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಮಾಮೂಲಿ ಈವ್ನಿಂಗಲ್ಲಿ ಸಿಕ್ಸ್ ಓ ಕ್ಲಾಕ್ ನಾವು ಪೂಜೆ ಮಾಡ್ತೀವಲ್ಲ, ಆವಾಗಲೇ ನಾವು ಕೆಂಪಾರತಿನ ಮಾಡಿ ರೆಡಿ ಮಾಡಿ ಇಕ್ಬಿಟ್ಟಿದ್ವಿ. ಆವಾಗ ರೆಡಿ ಮಾಡಿಟ್ಬಿಟ್ರೆ ಮತ್ತೆ ಮಾಡೋವಾಗ ಸ್ವಲ್ಪ ಈಸಿಯಾಗಿರುತ್ತೆ ಅಂದ್ಬಿಟ್ಟು ಇವಾಗಿಲ್ಲ ಉಂಟು ಈವ್ನಿಂಗ್ ಆರು ಗಂಟೆ ಪೂಜೆನ ನಾನು ಮಾಡ್ತಾ ಇರುವಂಥದ್ದು. ಆವತ್ತು ಬಂದುಬಿಟ್ಟು ನಾನು ಕಡಲೆಪಪ್ಪು ಹಾಕ್ಬಿಟ್ಟು ಮಾಡಿಕ್ಕಿದ್ದೆ, ಕಡಲೆಪಪ್ಪಿಂದ ಮಾಡಿಕ್ಕಿದ್ದೆ. ಮತ್ತು ಬೆಳಗ್ಗೆ ಮತ್ತು ನೈಟಿಗೆ ಬಂದ್ಬಿಟ್ಟು ಸ್ವೀಟ್ ಪೊಂಗಲ್ ಮಾಡಿದ್ವಿ. ಹೆಂಗೂ ಗಣೇಶನ ವಿಸರ್ಜನೆ ಮಾಡ್ತೀವಲ್ವ, ಅದಕ್ಕೋಸ್ಕರ ಸ್ವೀಟ್ ಪೊಂಗಲ್ ಮಾಡಿ ಇಟ್ಬಿಟ್ಟು ಆವತ್ತಿನ ಪೂಜೆನ ಮಾಡ್ಕೊತಾ ಇರುವಂಥದ್ದು. ಈವ್ನಿಂಗ್ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಇವಾಗ ನೈಟ್ ಇವಾಗ ತೆಗಿಯುವಂಥದ್ದು, ಗಣೇಶನ ಎತ್ತಬೇಕು. ಇವಾಗ ಚಿರು ನಾನು ಪೂಜೆ ಮಾಡ್ತೀನಮ್ಮ ಅಂತ ಹೇಳ್ದ. ಸರಿ ನೀನು ಮಾಡು ಇವಾಗ, ಮತ್ತು ಆಚೆ ಎಕ್ಕೋಗಿ ಇನ್ನೊಂದು ಟೈಮ್ ಮಾಡಬೇಕು, ಆವಾಗ ದಿಶು ಮಾಡ್ತೀನಿ ಅಂತ ಹೇಳ್ದ. ಸರಿ ನೀವೇ ಮಾಡಿರಿ ಅಂತ ಹೇಳ್ಬಿಟ್ಟು ನಾನು ಹೇಳ್ದೆ. ಇವಾಗ ಫಸ್ಟಿಗೆ ಇವಾಗ ಎತ್ತಕ್ಕೆ ಮುಂಚೆ ಚಿರು ಇಲ್ಲಿ ಪೂಜೆ ಮಾಡಿ ಮಹಾಮಂಗಳಾರತಿನ ಮಾಡ್ತಾಯಿದ್ದಾನೆ. ಇನ್ನೇನು ಇವಾಗ ಗಣೇಶನ ವಿಸರ್ಜನೆ ಮಾಡಬೇಕು. ತುಂಬಾ ಒಂದು ಕಡೆ ಬೇಜಾರಿದೆ, ಆದರೂ ಒಂದು ಕಡೆ ಖುಷಿನೂ ಇರುತ್ತೆ, ಒಂದು ಕಡೆ ಬೇಜಾರಿರುತ್ತೆ. ನೆಕ್ಸ್ಟ್ ಇಯರ್ ಮತ್ತೆ ಗಣೇಶ ಬರ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ಆದರೆ ಈ ವರ್ಷ ಹೋಗ್ತಾ ಇದ್ದಾರಲ್ವಾ ಅನ್ನೋದು ಒಂದು ಬೇಜಾರಂತೂ ಖಂಡಿತವಾಗ್ಲೂ ಇರುತ್ತೆ ಪ್ರತಿಯೊಬ್ಬರಿಗೂ ಅಷ್ಟೇ. ಎಷ್ಟೇ ಗಣೇಶ ಎಷ್ಟು ದಿನ ಇಟ್ಕೊಂಡ್ರು ಕೊನೆಯಲ್ಲಿ ಬಿಡಬೇಕು ಅಂದಾಗ ಬೇಜಾರು ಮಾಡಿಕೊಂಡೆ ಖಂಡಿತವಾಗ್ಲೂ ಎಲ್ಲರೂ ಬಿಡುವಂಥದ್ದು.
ಚಿರು ಮಹಾಮಂಗಳಾರತಿ ಎಲ್ಲ ಮಾಡಿದ್ದಾಯಿತು. ಇವಾಗ ಕೆಂಪಾರತಿ ಮಾಡಬೇಕು. ಸರಿ, ನಾನು ಅಮ್ಮ ಮಾಡೋಣ ಕೆಂಪಾರತಿನ ಅಂತ ಅಂದ್ಕೊಂಡು ಇಲ್ಲಿ ಕೆಂಪಾರತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕೆಂಪಾರತಿ ಮಾಡಿ ಎಲ್ಲ ಎಳೆ ತೆಗೆದಾದಮೇಲೆ ಮತ್ತೆ ನಾವು ಗಣೇಶನ ಕದಲಿಸುವಂಥದ್ದು, ಕದಲಿಸ್ಬಿಟ್ಟು ಇವತ್ತು ಬಿಡಬೇಕು ಅಂತ ಪ್ಲ್ಯಾನ್ ಮಾಡಿರುವಂಥದ್ದು. ಇಲ್ಲಿ ಕೆಂಪಾರತಿ ಮಾಡ್ತಾರೆ. ಒಂದು ಕಡೆ ಹೇಳಿದ್ನಲ್ಲ, ಒಂದು ಕಡೆ ಬೇಜಾರಂತೂ ಖಂಡಿತವಾಗ್ಲೂ ಎಲ್ಲರಿಗೂ ಆಗುತ್ತೆ. ಯಾವಾಗಲೂ ಅಷ್ಟೇ ಅಲ್ವಾ, ಎಷ್ಟೇ ದಿನ ಕ ಗಣೇಶನ ಇಟ್ಕೊಂಡಿದ್ರು ಕೊನೆ ದಿನ ಬಿಡಬೇಕು, ಹೋಗಬೇಕು ಆಚೆ ಅಂದಾಗ ತುಂಬ ಅಂದರೆ ತುಂಬ ನೋವಾಗುತ್ತೆ. ನಾವು ಅಷ್ಟೇ ಚಿಕ್ಕವ್ರು ಇರ್ಬೇಕಾದ್ರೆ ಅಷ್ಟೇ ಊರಲ್ಲೆಲ್ಲನೂ ಗಣೇಶನ ಬಿಡಬೇಕು ಅಂದರೆ ಆ ದಿನ ಪೂರ್ತಿ ಎಲ್ಲ ಯಾರೂ ಮಲಗ್ತಾ ಇರಲಿಲ್ಲ. ಅವರೆಲ್ಲ ಹೋಗಿ ಬಿಟ್ಟು ಬರೋದು ಒಂದು ಗಂಟೆ ಎರಡು ಗಂಟೆ ಆದರೂ ಸಹ ಎಲ್ಲ ಕಾಯ್ಕೊಂಡಿರ್ತಾಯಿದ್ವಿ. ಅವರೆಲ್ಲ ಕಾಯ್ಕೊಂಡಿದ್ದು. ಮತ್ತು ನಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ, ಎಲ್ಲ ಗಣೇಶನ ಬಿಟ್ಟು ಬರೋವರೆಗೂ ಪ್ರಸಾದ ಯಾರಿಗೂ ಕೊಡ್ತಾ ಇರಲಿಲ್ಲ ನಮ್ಮ ಕಡೆ ಎಲ್ಲ. ಎಲ್ಲ ಬಿಟ್ಟು ಬಂದಮೇಲೆ ಎಲ್ಲ ಸೇರಿಕೊಂಡು, ಬಿಟ್ಟು ಬಂದಿರೋರು ಇರ್ಬೋದು, ಮನೆಗಳಲ್ಲಿರೋರೆಲ್ಲ ಸೇರ್ಕೊಂಡು ಒಂದೇ ಸರಿ ಪ್ರಸಾದ ತಿಂತಾಯಿದ್ವಿ. ತುಂಬ ಒಂಥರ ಚೆನ್ನಾಗಿ ಎಂಜಾಯ್ ಸಹ ಮಾಡ್ತಾಯಿದ್ವಿ. ನಾವೆಲ್ಲ ಹೆಣ್ಮಕ್ಳೆಲ್ಲ ಹೋಗ್ತಾ ಇಲ್ಲ, ಬಟ್ ಗಂಡು ಮಕ್ಕಳೆಲ್ಲ ಹೋಗಿ ಬರೋವರೆಗೂ ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಯಾಕಂದರೆ ಹೇಗಿದ್ರು ನಿದ್ದೆ ಬರಲ್ಲ, ಅವರೆಲ್ಲ ಬರೋವರೆಗೂ ಎದ್ದಿರ್ತಾ ಇದ್ವಲ್ಲ, ಅವರೆಲ್ಲ ಹೋಗಿ ಬಂದಮೇಲೆ ತಿಂದು ಮಲ್ಕೊತಾ ಇದ್ದು ಪ್ರಸಾದ ಅನ್ನೋದನ್ನ. ಅದೊಂಥರ ಖುಷಿಯಾಗಿ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಆ ದಿನಗಳು ಸಹ ನನಗೆ ತುಂಬಾ ತುಂಬ ನೆನಪಾಗುತ್ತೆ. ಕೆಂಪಾರತಿ ಎಲ್ಲ ಮಾಡಿದ್ದಾಯಿತು. ದೀಪಗಳು ಸಹ ನಾನು ಆಚೆ ಬಾಗಿಲಲ್ಲೇ ಇಕ್ಕಿದ್ದೀನಿ, ಯಾಕಂದರೆ ಒಳಗಡೆ ಏನು ಬೇಡ, ಯಾಕಂದರೆ ಗಣೇಶನ ಕದಲಿಸ್ಬೇಕು, ಇನ್ನು ಯಾಕೆ ದೀಪ ಬೇಡ ಅಂದ್ಬಿಟ್ಟು ಆಚೆನೇ ದೀಪ ಇಟ್ಬಿಟ್ಟು ಅಲ್ಲಿ ಕೆಂಪಾರತಿನ ಗೇಟ್ ಮುಂದೆ ಹಾಕ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗಿದ್ವಿ. ಗೇಟ್ ಮುಂದೆ ಎಲ್ಲ ಹಾಕ್ಬಿಟ್ಟು ಮತ್ತು ಇವಾಗ ಗಣೇಶನ ಕದಲಿಸುವಂಥದ್ದು ಸ್ವಲ್ಪ ಸ್ವಲ್ಪ ಬೇಜಾರಲ್ಲೇ ಕದಲಿಸ್ತಾ ಇರುವಂಥದ್ದು. ಅದಕ್ಕಿಂತ ಮುಂಚೆ ಇಲ್ಲಿ ಕುಂಕುಮ ಇಡಬೇಕು ಅಂತ ಹೇಳಿದ್ರು, ನಾವಾಗಲಿ ಕಣ ಅಂತ ರೇಗಿಸ್ತಾ ಇದ್ದೆ. ನಾವು ನಮಗೂ ರೂಢಿ ಇತ್ತು, ಫಸ್ಟೆಲ್ಲ ನೋಡಿದ್ವಿ, ಬಟ್ ಚಿಕ್ಕವ್ರು ಬೇಕಾರೆಲ್ಲ ಇಕ್ತಾ ಇದ್ವಿ, ಊರಲ್ಲೆಲ್ಲ ಇಕ್ಕೊಂಡು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡೋ ಅಂಥವ್ರು. ಸರಿ, ಇವಾಗಲೂ ಸಹ ಎಲ್ಲರಿಗೂ ಫಸ್ಟ್ ಆರತಿ ಇಕ್ಕೋಣ, ನಾಮ ಇಕ್ಕೋಣ. ಎಲ್ಲರೂ ಇದ್ರಲ್ಲ ತುಂಬ ಜನ ಎಲ್ಲ ಗಂಡು ಮಕ್ಕಳೇ ಇದ್ದಿದ್ದರಿಂದ ಎಲ್ಲರಿಗೂ ಒಂದೊಂದು ನಾಮ ಇಕ್ತಾಯಿದ್ದೀನಿ, ರೇಗಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲರನ್ನೂ ರೇಗಿಸ್ಕೊಂಡು ರೇಗಿಸ್ಕೊಂಡು ಇಲ್ಲಿ ಬೊಟ್ಟು ಇಕ್ತಾ ಇರುವಂಥದ್ದು. ಕುಂಕುಮದ ನಾಮ ಇಕ್ಕಬೇಕು ಅಂತ ಚಿಕ್ಕದಾಗಿ ಇಕ್ಕು ಅಂತ ಹೇಳಿದ್ರು ಫಸ್ಟಲ್ಲಿ. ಇಲ್ಲೆಲ್ಲ ದೊಡ್ಡದಾಗಿ ಇಕ್ಕಬೇಕು, ಈ ಹಬ್ಬಕ್ಕೆ ಯಾವಾಗಲೂ ಚಿಕ್ಕ ಚಿಕ್ಕದಾಗಿ ಇಕ್ಕೊಂತೀರ, ಪರವಾಗಿಲ್ಲ ಇವಾಗ ಒಂದು ಸಾರಿ ಇಟ್ಕೊಳ್ಳಿ ಅಂದ್ಬಿಟ್ಟು ಇಲ್ಲೆಲ್ಲರಿಗೂ ದೊಡ್ಡ ದೊಡ್ಡದಾಗೆ ನಾಮ ತೆಗಿತಾ ಇದ್ದೀನಿ. ನಮ್ಮ ಸುಚಿ ಸಹ ಎಷ್ಟು ಚೆನ್ನಾಗಿ ಇಕ್ಸ್ಕೊಂಡಂದ್ರೆ ತುಂಬ ಚೆನ್ನಾಗಿ ಇಕ್ಸ್ಕೊಂಡ. ಇವರೆಲ್ಲರೂ ಇಕ್ಸ್ಕೊಳ್ಳೋದು ಒಂದು ರೀತಿ, ಬಟ್ ನಮ್ಮ ಸುಚಿ ಸಹ ಅವ್ರನ್ನ ನೋಡಿ ಅವನು ಕಲಿತಾನೆ. ಪ್ರತಿಯೊಂದು ಏನೇ ಆಗಿರ್ಬೋದು, ದಿಶುಚೂರು ಏನು ಮಾಡ್ತಾನೋ ಅದೇ ರೀತಿಯಾಗಿ ಅವನು ಮಾಡ್ತಾನೆ. ನನಗೆ ಅದು ಖುಷಿ ಅಂತ ಅನಿಸುತ್ತೆ. ಅದಕ್ಕೆ ಹೇಳೋದು, ಮಕ್ಕಳನ್ನ ಚಿಕ್ಕವಾಗಿದ್ದ ನಾವು ಯಾವ ರೀತಿಯಾಗಿ ಕಲಿಸುವೋ ಅವ್ರು ಅದೇ ರೀತಿಯಾಗಿ ಕಲ್ತ್ಕೊಂಡಂತೂ ಹೋಗ್ತಾ ಇರ್ತಾರೆ. ಚಿರು ದಿಶ್ ಹೆಂಗೆ ಮಾಡಿದ್ರೆ ಅವನು ಹಂಗೆ ಮಾಡ್ತಾನೆ. ಇವಾಗ ಇಲ್ಲಿ ಕದಲಿಸ್ತಾ ಇದ್ದಾರೆ ಗೌರಮ್ಮನ ಮತ್ತು ಗಣೇಶನ ಕದಲಿಸ್ಬಿಟ್ಟು ಮತ್ತೆ ಆಚೆ ಎತ್ಕೊಂಡು ಹೋಗೋಣ ಅಂತ ಮೂರು ಸರಿ ಕದಲಿಸ್ತಾ ಇದ್ದೀವಿ. ಪೊಂಗಲ್ ಸಹ ಮಾಡಿದ್ದೆ ಪ್ರಸಾದಕ್ಕೆ, ನೈವೇದ್ಯಕ್ಕೆ ಅದೆಲ್ಲ ಆಗಿತ್ತು. ಇವಾಗ ಕದಲಿಸಿ ಆಚೆ ಎತ್ಕೊಂಡೋಗಿ, ಆಚೆ ನಾವು ಡ್ರಮ್ ತಂದು ಇಕ್ಕೊಂಡಿದ್ವಿ, ಡ್ರಮ್ಮಲ್ಲಿ ನೀರು ಬಿಟ್ಟು ಅಲ್ಲೇ ಕರಗಿಸ್ಕೊಳ್ಳೋಣ, ಆ ನೀರನ್ನ ಎತ್ಬಿಟ್ಟು ಗಿಡಗಳಿಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ನಮ್ಮ ಮನೆ ಮುಂದೆಯೇ ಗಿಡಗಳಿದ್ದಾವೆ, ಮತ್ತು ಆಚೆ ಸಹ ಸ್ವಲ್ಪ ಓಪನ್ ಪ್ಲೇಸಲ್ಲೆಲ್ಲ ಗಿಡಗಳಿರೋವಂಥ ಜಾಗ ಇದೆ, ಅಲ್ಲಿ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟೇ ಪ್ಲ್ಯಾನ್ ಮಾಡಿದ್ವಿ.
ಅದಕ್ಕೆ ಇವಾಗ ಡ್ರಮ್ಮಲ್ಲೇ ಬಿಟ್ಕೊಳ್ಳೋಣ ಅಂತ ಡ್ರಮ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಆಚೆ ಡ್ರಮ್ನೆಲ್ಲ ಇಕ್ಕಿದ್ದೀವಿ ತಂದುಬಿಟ್ಟು. ಇವಾಗ ಇಲ್ಲಿ ಕದಲ್ಸ್ಬಿಟ್ಟು ಎತ್ಕೊಂಡು ಹೋಗುವಂಥದ್ದು. ಮತ್ತು ಕೊನೆಯಲ್ಲಿ ಇವಾಗ ಗೌರಮ್ಮ ಹೋಗುವಾಗ ಇನ್ನೊಂದು ಇನ್ನೊಂದು ಟೈಮು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಕಳಿಸ್ಬೇಕು ಅಂತ ಹೇಳಿದ್ರು ಅಮ್ಮ. ಅದಕ್ಕೆ ಇವಾಗ ಇನ್ನೂ ಒಂದು ಟೈಮ್ ಅರಿಶಿನ ಕುಂಕುಮ ಎಲ್ಲ ಗೌರಮ್ಮನಿಗೆ ಕೊಡ್ತಾ ಇರುವಂಥದ್ದು. ಅಂದರೆ ಮತ್ತೆ ನೆಕ್ಸ್ಟ್ ವರ್ಷ ನಿನಗೆ ಖುಷಿಯಾಗಿ ಬಾ ಅಮ್ಮ ಅಂತ ಹೇಳ್ಬಿಟ್ಟು ಏನೋ ಕೊಟ್ಟು ಕಳಿಸೋದು. ಇನ್ನೊಂದು ಸರಿ ಇಕ್ಕಬೇಕು ಅಂತಂದರು. ಅದಕ್ಕೆ ಇವಾಗ ಇನ್ನೊಂದು ಸರಿ ಸಹ ಅರಿಶಿನ ಕುಂಕುಮನ ಇಕ್ತಾ ಇದ್ದೀನಿ. ಇಕ್ತಾ ಇದ್ದಂಗೆ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಮಾಡ್ತಾಯಿದ್ದಾರೆ. ಯಾಕಂದರೆ ಎಲ್ಲ ಎತ್ಕೊಂಡು ಹೋಗ್ಬೇಕಲ್ವ ಇವಾಗ ಗಣೇಶನ ಗೌರಮ್ಮನ, ಸ್ವಲ್ಪ ಅಡ್ಡ ಇರುವಂಥದ್ದೆಲ್ಲ ಅಮ್ಮ ಇಲ್ಲಿ ಕ್ಲಿಯರ್ ಮಾಡ್ತಾಯಿದ್ರು. ನಾನು ಹೇಳಿದ್ನಲ್ವಾ, ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತಾರೆ ಅಮ್ಮ ಅಂತ. ಆ ರೀತಿಯಾಗಿ ಒಂದು ಟೈಮ್ ನಾನು ಇಕ್ತಾ ಇದ್ದೀನಿ, ಒಂದು ಟೈಮ್ ಅಮ್ಮ ಸಹ ಇಕ್ತಾ ಇದ್ದಾರೆ. ಅರಿಶಿನ ಕುಂಕುಮ ಎಲ್ಲ ಇಕ್ಬಿಟ್ಟು ಕಳಿಸ್ಕೊಡುವಂಥದ್ದು. ಹೂವು ಸಹ ಅಷ್ಟೇ ತುಂಬ ಚೆನ್ನಾಗಿತ್ತು. ಮೊನ್ನೆ ಹಾಕಿದ್ದು ಚಾಮಂತಿ ಹೂವಾರ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಗಣೇಶನಿಗೆ. ಒಣಗೇ ಇಲ್ಲ ಅದು ಹಾರ. ಬೇರೆ ಹೂವು ಹಾಕ್ತಾಯಿದ್ರು ಸಹ ಆ ಹಾರ ಅಂತೂ ಒಣಗಿಲ್ಲ. ಅದಕ್ಕೆ ಅದು ಹಾರನ ಹಂಗೆ ಇಕ್ಕಿದ್ದೆ ಚೆನ್ನಾಗಿದೆಯಲ್ವ ಅಂದ್ಬಿಟ್ಟು. ಇಲ್ಲಿ ಆಚೆ ಡ್ರಮ್ಮಲ್ಲಿ ನೀರೆಲ್ಲ ಹಿಡಿದ್ಬಿಟ್ಟು ಇಲ್ಲಿ ಬೇಕಾ ಆ ಡ್ರಮ್ಗೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಸ್ವಲ್ಪ ಹೂವು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಅರೇಂಜ್ ಮಾಡ್ಕೋತಾ ಇದ್ವಿ. ಹಾಗೆ ಗಣೇಶನ ಬಿಡೋಕ್ಕೆ ಬರೋದಿಲ್ಲ, ಹಾಗೆ ಬಿಡೋಕ್ಕಾಗೋದಿಲ್ಲ ಬರೀ ನೀರಿಗೇನೆ. ಅದಕ್ಕಾಗಿ ಮಾಮೂಲಿ ಕೆರೆಲಾದ್ರೆ ಹಂಗೆ ಬಿಟ್ಬಿಡ್ತೀವಿ. ಬಟ್ ಇಲ್ಲಿ ಮನೇಲಿ ಬಿಡೋ ಟೈಮಲ್ಲಿ ನಾವು ಡ್ರಮ್ಗೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೂವು ಹಾಕ್ಕೊಂಡು ಮತ್ತೆ ಬಿಡು ಬಿಡುವಂಥದ್ದು. ಅದಕ್ಕೆ ಇಲ್ಲೆಲ್ಲ ಅರೇಂಜ್ ಮಾಡ್ಕೋತಾ ಇದ್ವಿ. ಅಲ್ಲಿ ಕದಲ್ಸಾದ್ಮೇಲೆ ಇಲ್ಲಿ ಅರೇಂಜ್ ಮಾಡ್ಕೊಂಡು ಮತ್ತೆ ತಂದುಬಿಟ್ಟು ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಕೋತಾ ಇದ್ವಿ. ಒಂಥರ ನೋವು ಇತ್ತು, ಒಂಥರ ಖುಷಿನೂ ಆಗ್ತಾಯಿತ್ತು. ಫಸ್ಟ್ ಟೈಮ್ ನಮ್ಮ ಮನೆಯಿಂದ ಗಣೇಶ ಬಂದು ಫುಲ್ ಪೂರ್ತಿಯಾಗಿ ಮೂರು ದಿನದ ಪೂಜೆ ಮುಗಿಸ್ಕೊಂಡಿದ್ದೀವಪ್ಪ ಅನ್ನೋ ಒಂದು ಕಡೆ ಖುಷಿನೂ ಇತ್ತು. ಬಟ್ ಇಷ್ಟು ಬೇಗ ಆಚೆ ಹೋಗ್ತಾಯಿದ್ದೆ ಗಣೇಶ ಅನ್ನೋದೊಂದಿತ್ತು. ನನಗೆ ಒಂದಿನ ಸಾಕು ಅಂತ ಹೇಳಿದ್ದೆ ನಾನು ಆ್ಯಕ್ಚುಲಿ. ಯಾಕಂದರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಆಗಿಬಿಡುತ್ತೆ ತುಂಬ ದಿನ ಇಕ್ಕದಷ್ಟು ಅಂತ. ನಮ್ಮ ಮನೆಯವರೆಲ್ಲ ಬೇಡ, ಹೆಂಗಿದ್ರು ಹೆಣ್ಮಕ್ಳೆಲ್ಲ ಬರ್ತಾರೆ, ಅರ್ಶಿನ ಕುಂಕುಮ ಕೊಡಬೇಕಲ್ವ, ಗಣೇಶ ಇರಲಿ ಪರವಾಗಿಲ್ಲ, ಮೂರು ದಿನ ಆದಮೇಲೆ ಇಕ್ಕೋಣ ಬಿಡೋಣ ಅಂತ ಹೇಳಿದರು. ಅದಕ್ಕೋಸ್ಕರನೇ ಸರಿ ಮೂರು ದಿನ ಇರಲಿ ಅಂತ ಬಿಟ್ಟಿದ್ದೆ ನಾನು. ಫೈನಲಾಗಿ ಮೂರನೇ ದಿನ ಕಂಪ್ಲೀಟ್ ಆಯಿತು. ಫಸ್ಟಿಗೆ ಗೌರಮ್ಮನೇ ಆಚೆ ಹೋಗ್ತಾ ಇರುವಂಥದ್ದು ಒಂಥರ ಚುಚ್ಚುದಂಗೆ ಆಗುತ್ತೆ ಆ ಟೈಮ್, ಒಂಥರ ಏನೋ ಒಂಥರ ಫೀಲ್ ಆಗುತ್ತೆ ಗೌರಮ್ಮ ಈ ಥರ ಆಚೆ ಹೋಗ್ಬೇಕಾದ್ರೆ, ಗಣೇಶ ಆಚೆ ಎತ್ಕೊಂಡು ಬರಬೇಕಾದ್ರೆ. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ಕಳಿಸ್ಲೇಬೇಕು. ಮುಂದಿನ ವರ್ಷ ಮತ್ತೆ ಕರ್ಕೊಳ್ಳೇಬೇಕು, ನೆಕ್ಸ್ಟ್ ಇಯರ್ ಮತ್ತೆ ಇನ್ನೂ ಚೆನ್ನಾಗಿ ಕರ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಚಿರುಗೂ ಅದೇ ಹೇಳ್ತಾಯಿದ್ದೆ, ಎತ್ಕೊಳ್ಳೋವಾಗ ಚೆನ್ನಾಗಿ ಮೊಕ್ಕೊಂಡು ಎತ್ಕೊ ಮಗನೇ, ಚೆನ್ನಾಗಿ ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಇಕ್ಬೇಕು, ಚೆನ್ನಾಗಿ ಮಾಡಬೇಕು ಅಂತ. ಯಾಕಂದರೆ ನಮ್ಗೆ ಈ ವರ್ಷ ಅಷ್ಟೊಂದು ಪ್ಲ್ಯಾನಿಂಗಲ್ಲೇನಿರಲಿಲ್ಲ, ಸ್ವಲ್ಪ ಸಿಂಪಲಾಗಿ ಇಕ್ಕೋಣ ಅಂತ ಅರೇಂಜ್ ಮಾಡ್ಕೊಂಡ್ವಿ. ಆದರೂ ಒಂಥರ ಚೆನ್ನಾಗಿತ್ತು ನಮ್ಮ ಡೆಕೋರೇಷನ್, ನಮಗೊಂಥರ ತೃಪ್ತಿ ನೆಮ್ಮದಿ ಕೊಡ್ತು. ನಾವು ಮಾಡೋ ಪೂಜೆ ಇರ್ಬೋದು, ನಮ್ಮ ಡೆಕೋರೇಷನ್ ಇರ್ಬೋದು, ನಮಗೆ ತೃಪ್ತಿ ಖುಷಿ ಕೊಟ್ಟರೆ ಸಾಕು, ಒಬ್ರಿಗೋಸ್ಕರ ನಾವು ಮಾಡೋದು ಬೇಕಾಗಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ನಮಗೆ ನೆಮ್ಮದಿ ಆಗಬೇಕು, ನಮಗೆ ಖುಷಿ ಆಗಬೇಕು ಅಷ್ಟೇ. ಓಕೆ, ಈ ಸರಿ ಸಿಂಪಲಾಗಿ ಮಾಡಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಗಣೇಶ ಆಗಲಿ ಗೌರಮ್ಮ ಆಗಲಿ, ನಮಗೂ ಖುಷಿ ಆಯಿತು. ಇರೋ ಎರಡು ಮೂರು ದಿನವೂ ಫುಲ್ ಚೆನ್ನಾಗಿತ್ತು. ಒಂಥರ ಹಾಡುಗಳು ಹಾಕೋದಿರ್ಬೋದು, ಹಾಡುಗಳೇ ಗಣೇಶನ ಹಾಡುಗಳೇ ಹಾಕ್ತಾಯಿದ್ವಿ, ಕೇಳಿಸ್ಕೊತಾ ಇದ್ವಿ, ಖುಷಿಯಿಂದ ಒಂಥರ ಇದ್ವಿ.
ಹೇಳು.
చెప్పు.
ಗಣಪತಿ ಬಪ್ಪ ಮೋರ್ಯ.
ಹಾಂ, ಹೇಳಿ ಇನ್ನೊಂದ್ಸಲ.
ಮಂಗಳ ಮೂರ್ತಿ. ಗಣಪತಿ ಬಪ್ಪ ಮೋರ್ಯ.
ಹಾಂ, ಇನ್ನ ಹೇಳು.
ಗಣಪತಿ ಬಪ್ಪ ಮೋರ್ಯ.
ಹಾಂ, ವೆರಿ ಗುಡ್. ಬಂಟು ಕಲ್ತ್ಕೊಂಬಿಟ್ಟ ಬಪ್ಪ ಮೌರ್ಯನ.
ಕೆರೆಯಲ್ಲಿ ಹೋಗಿ ನೀರ್ ನೋಡ್ತಾ ಇದ್ವಿ, ಕೆರೆಯಲ್ಲಿ ನೀರ್ ಐತಾ ಅಂತ.
మన బిల్డింగ్ మీద ఈడు, వాళ్ళ బిల్డింగ్ మీద ఆ బిడ్డ.
ಗಣಪತಿ
ಅತ್ತೆ ನೋಡು, ಅತ್ತೆ ನೋಡ್ಕೊಳ್ಳಿ. ಹ್ಞೂ.
ಹೇಳ.
ನಮ್ಮ ಸುಚ್ಚಿ ನೋಡ್ಬೋದು ಎಷ್ಟು ಖುಷಿಯಾಗಿ ಮೋರ್ಯಾಗಿ ಕೂಗ್ತಾ ಇದ್ದ ಅಂತ. ಅವನಿಗೂ ಒಂಥರ ಸಂತೋಷ. ಮಕ್ಕಳಂದರೆ ಅಷ್ಟೇ ಅಲ್ವ, ಎಲ್ಲನೂ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಕಳು. ಅದಕ್ಕೋಸ್ಕರ ನಾವು ಅವ್ರನ್ನ ಕರೆಸ್ಕೊಂಡಿದ್ದು, ನಾವು ಗಣೇಶ ಇಕ್ತಾಯಿದ್ದೀವಿ ಬನ್ನಿರಿ ಅಂತ. ಯಾಕಂದ್ರೆ ಅವನಿಗೂ ಸ್ವಲ್ಪ ಖುಷಿ ಆಗಬೇಕು, ಅವನು ಎಂಜಾಯ್ ಮಾಡಬೇಕು ಅನ್ನೋ ರೀಸನ್ಗೆ. ಲಾಸ್ಟಲ್ಲಿ ಇಲ್ಲಿ ಪೂಜೆ ಸಹ ಮಾಡ್ತಾನೆ. ಇವಾಗ ಬೆಳೆ ಆಚೆ ಒಳಗಡೆ ದಿಶ್ ಚಿರು ಮಾಡ್ದ, ಆಚೆಗಡೆ ದಿಶು ಮಾಡಿಬಿಟ್ಟು ಇವಾಗ ಫೈನಲ್ಗೆ ಆ ಗಣೇಶನ ಬಿಡುವಂಥದ್ದು. ಪೂಜೆ ಎಲ್ಲ ಮುಗಿಸ್ಕೋತಾ ಇದ್ದೀವಿ. ಪೂಜೆ ಮುಗಿಸ್ಕೊಂಡು ಬಿಡೋಣ ಅಂತಂದ್ಬಿಟ್ಟು. ಇನ್ನು ಬೇಗ ಬೇಗ ಅಂದರೆ ಆಲ್ರೆಡಿ ಆವಾಗ ನೈನ್ ಆಗೋಗಿತ್ತು, ನೈನ್ ನೈನ್ ತರ್ಟಿ ಆಗೋಗಿತ್ತು. ಲೇಟ್ ಆದಷ್ಟು ನಮಗೂ ಲೇಟ್ ಆಗ್ತಾ ಇರುತ್ತೆ. ಮತ್ತು ನೆಕ್ಸ್ಟ್ ಡೇ ಎಲ್ಲ ಸ್ಕೂಲುಗಳಿದೆ, ಅವನು ಸುಚಿತು ಊರಿಗೆ ಹೋಗಬೇಕಾಗಿತ್ತು, ಇವ್ರಿಗೂ ಸ್ಕೂಲುಗಳಿದೆ, ಕಾಲೇಜಿದೆ, ಮತ್ತು ರೊಟೀನ್ ಆಗೋಗುತ್ತೆ ಅದೇ. ಅದಕ್ಕೆ ಬೇಗ ಬೇಗ ಪೂಜೆ ಮುಗಿಸ್ರಪ್ಪ ಅಂತ ಮುಗಿಸ್ತಾ ಇರುವಂಥದ್ದು. ಮುಗಿಸಿ ಇನ್ನೊಂದೇಂದರೆ ಪೂಜೆ ಮುಗಿಸಿ ಗಣೇಶನ ಬಿಟ್ಟಿದ ತಕ್ಷಣ ಒಳಗಡೆ ಹೋಗೋಕ್ಕೂ ಮನಸ್ಸು ಬರೋದಿಲ್ಲ, ಆಚೆನೇ ಕೂತ್ಕೊಂಡ್ಬಿಡ್ತೀವಿ. ಆ ಥರ ಇರುತ್ತೆ ನಮಗೆ ಮೈಂಡ್ ಆ ರೀತಿಯಾಗಿರುತ್ತೆ. ಯಾಕಂದರೆ ಒಂಥರ ನೋವು ಏನೋ ಒಂಥರ ಇರುತ್ತೆ ಮನಸ್ಸಿಗೆಲ್ಲನೂ. ಅದಕ್ಕೋಸ್ಕರ ಇಲ್ಲಿ ಫೈನಲ್ ಪೂಜೆ ಮುಗಿಸ್ಕೊಂಡು ಮಹಾಮಂಗಳಾರತಿ ತಗೊಂಡ್ವಿ. ಈ ವರ್ಷದ ಕೊನೆಯ ಮಹಾಮಂಗಳಾರತಿ ಗಣೇಶಂದು. ನೆಕ್ಸ್ಟ್ ಇಯರ್ ಮತ್ತೆ ಇನ್ನೂ ಒಂದು ನೆಕ್ಸ್ಟ್ ಗಣೇಶನ ಇಕ್ಕಿದಾಗ ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಒಂದು ಒಳ್ಳೆ ಪೂಜೆಗೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇಲ್ಲ ಆಲ್ರೆಡಿ ಗೌರಮ್ಮನ ಬಿಟ್ಟಾಯಿತು. ಚಿರು ಪಟ್ಟಂತ ಬಿಟ್ಬಿಟ್ಟಿದ್ದಾರೆ, ನಾನು ನೋಡಿಕೊಂಡೇ ಇಲ್ಲ, ಅಷ್ಟು ಪಟ್ಟಂತ ಬಿಟ್ಬಿಟ್ಟಿದ್ದ. ಇವಾಗ ಫೈನಲಾಗಿ ಗಣೇಶನ ದಿಶು ಬಿಡ್ತಾ ಇದ್ದಾನೆ. ಮೂರು ಸರಿ ಮುಣಗಿಸಿ ಎತ್ತಿ ಬಿಡು ಅಂತ ಹೇಳ್ಕೊಡ್ತಾಯಿದ್ರು ಅಮ್ಮ ಅವರೆಲ್ಲ ಇದ್ರಲ್ಲ, ಅಮ್ಮ ಅಪ್ಪ ಎಲ್ಲ ಅವ್ರು ಹೇಳ್ತಾಯಿದ್ರು ಮೂರು ಸರಿ ಪೂರ್ತಿಯಾಗಿ ಮುಣಗಿಸಿ ಎತ್ತಿ ಬಿಡಮ್ಮ ಅಂತ. ಅದಕ್ಕೆ ಅವನು ಆ ರೀತಿಯಾಗಿ ಮಾಡ್ತಾಯಿದ್ದ. ಅಪ್ಪನೂ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ಅಪ್ಪ ಚಿಕ್ಕವರಿರುವಾಗಿಂದನೂ ಅಷ್ಟೇ, ಅಲ್ಲಿ ದೇವಸ್ಥಾನ ಇದೆ ಮನೆ ಹತ್ರ, ಅಂದರೆ ಊರಲ್ಲಿ, ಅಲ್ಲಿ ಮಾತ್ರ ಚೆನ್ನಾಗಿ ಮಜಾ ಮಾಡ್ತಾಯಿದ್ರು ಅಪ್ಪ ಸಹ. ಅದಕ್ಕೆ ಅಪ್ಪಗೂ ಒಂಥರ ಖುಷಿ, ಈ ಥರದ್ದೆಲ್ಲ ಮಾಡಬೇಕು ನೋಡಬೇಕು ಅಂತಂದರೆ. ಅದಕ್ಕೆ ಅಪ್ಪ ಹೇಳ್ಕೊಡ್ತಾಯಿದ್ರು ಮೂರು ಸತಿ ಮುಳುಗಿಸಿ ಎತ್ತಿ ಬಿಡು ಅಂದ್ಬಿಟ್ಟು. ಇಲ್ಲ ಬಿಟ್ಟಿದ್ದಾಯಿತು. ಫೈನಲಾಗಿ ನಮ್ಮ ಗಣೇಶ ನೀರಲ್ಲಿ ಮುಳುಗೋಯ್ತು. ಅಂದರೆ ಇನ್ನೂ ಕರಗಬೇಕಾಗಿರುತ್ತೆ, ಬೆಳಗ್ಗೆ ಎಷ್ಟೊತ್ತಿಗೆ ಕರಗ್ತಾರೆ. ಕರಗ್ದಾಗ ಗಿಡಕ್ಕೆ ನೀರು ಹಾಕೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಒಂಥರ ನೋವು ಅನ್ಸಿದ್ರು ಒಂಥರ ಖುಷಿಯಾಗಿರುತ್ತೆ. ಆದರೂ ನೋಡಿ ಚಿರು ನೋಡ್ತಾನೆ ತೆಗೆದು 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 ಕರಗ್ತಾ ಇದೆಯಾ ಇಲ್ವ ಅಂತ ಚೆಕ್ ಮಾಡ್ತಾಯಿದ್ದ. ಮತ್ತು ನಾನು ಅಪ್ಪ ಬೈತಾಯಿತ್ತು, ಹಂಗೆಲ್ಲ ಮಾಡಬೇಡ ಬಿಟ್ಬಿಡು, ಮುಣ್ಸಿದ ಮೇಲೆ ಮುಗ್ದೋಯ್ತು, ಅದೆಲ್ಲ ಮುಟ್ಟಕ್ಕೆ ಹೋಗಬಾರ್ದು ಅಂತ. ಅದೆಲ್ಲ ಆದಮೇಲೆ ಫೈನಲಾಗಿ ಪೊಂಗಲ್ ಮಾಡಿದ್ನಲ್ವ, ಪೊಂಗಲ್ನೆಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಆಚೆನೇ ಕೂತ್ಕೊಂಡಿದ್ವಿ. ಒಳಗಡೆ ಹೋಗೋಕ್ಕೆ ಮನಸ್ಸು ಬರಲಿಲ್ಲ, ಒಂದಷ್ಟು ಹೊತ್ತು ಆಚೆನೇ ಕೂತ್ಕೊಂಡಿದ್ದು. ಮತ್ತು ಲಾಸ್ಟಲ್ಲಿ ಇನ್ನೇನು ಮಲಗಬೇಕು ಅನ್ನೋ ಟೈಮಲ್ಲಿ ಒಳಗಡೆ ಹೋದ್ವಿ. ಅದೊಂಥರ ಏನೋ ಒಂಥರ ನೋವಂತ ಅನ್ನಿಸ್ತಾ ಇರುತ್ತೆ, ಗಣೇಶನ ಬಿಟ್ಬಿಟ್ಟು ಒಳಗಡೆ ಹೋಗಬೇಕು ಅಂತ. ಅದಕ್ಕೋಸ್ಕರ ವೀಡಿಯೋ ಸಹ ನಾನಿಲ್ಲಿ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. Thank you so much for watching. Take care. Bye.